ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ, ಹೇಳಿ.
ಸರ್, ಇದು ದೋಸ್ತ ಒಂದು ಗಾಡಿ ಕಳ್ಸ್ಕೊಟ್ರೆ ಅಶೋಕ್ ಲೇಲ್ಯಾಂಡು.
ಹೌದಣ್ಣ.
ಮಾಡಲ್ ಎಷ್ಟು ಗಾಡಿ ಇದು?
2013.
ಓನರ್ ಎಷ್ಟಾಗಿದ್ರಣ್ಣ ಗಾಡಿ?
ನಾಲ್ಕು.
ಗಾಡಿ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹ್ಞೂ, ಎಲ್ಲ ಫ್ರೆಶ್ಶು.
2013 ಮಾಡಲಾ?
ಹೌದು.
ಟೈರ್ ಕಂಡೀಷನ್ ಅಣ್ಣ?
ಅಣ್ಣ, ಹಿಂದಗಡೆ ಒಂದು 80% ಇದೆ, ಮುಂದಗಡೆ ಒಂದು 50%.
ನಾರ್ಮಲ್ ಸ್ಟೇರಿಂಗ್ ಬರುತ್ತಲ್ಲ ಇದು?
ಇಲ್ಲ, ಪವರ್ ಸ್ಟೇರಿಂಗ್ ನಾವೇ ಮಾಡಿಸಿರೋದು.
ಪವರ್ ಸ್ಟೇರಿಂಗ್ ಮಾಡಿಸಿದ್ದೀರಾ?
ಹ್ಞೂ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಮೈಲೇಜ್ ಒಂದು 17, 18.
17ರಿಂದ 18 ಕೊಡುತ್ತೆ.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಇಲ್ಲ ಅಣ್ಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ. ಗಾಡಿ ಟಿಂಕರಿಂಗು, ಪೇಂಟಿಂಗ್ ಎಲ್ಲ ಆಗಿದೆ ಈಗ.
ಹಿಂದ್ಗಡೆ ತೊಟ್ಟಿ ಚೆನ್ನಾಗಿದೆಯಾ?
ವಸ್ತು.
ಹೊಸ ತೊಟ್ಟಿ ಹಾಕ್ಸಿದ್ದೀರಾ?
ವಸ್ತು, ಹ್ಞೂ, ಹೊಸ ತೊಟ್ಟಿ.
ಟೈರ್ ಎಲ್ಲ ಚೆನ್ನಾಗೈತೆ?
ಹಾಂ, ಹೌದು.
ಲೊಕೇಶನ್ ಗಾಡಿ ಇರೋದು?
ಇಲ್ಲಿ ಬೆಳ್ಳೂರು ಕ್ರಾಸ್, ಆದಿಚುಂಚನಗಿರಿ ಹಾಸ್ಪಿಟ್ಲು.
ಅದೇ ಚನ್ನಗಿರಿ.
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿ?
2 ಲಕ್ಷ.
1 ಲಕ್ಷ ಹೊಡೈತೆ.
ಹ್ಞೂ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹ್ಞೂ, ಫ್ರೆಶ್ಶು ಅಣ್ಣ, ಇಂಜನ್ ಮಾಡಿಸಿದ್ದೀವಿ.
ಇಂಜಿನ್ ಕೆಲಸ ಮಾಡಿಸಿದ್ದೀರಾ?
ಹೌದು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಒಂದು 2.70 ಅಣ್ಣ.
ಲೋನ್ ಯಾವುದಿಲ್ಲ ಅಲ್ಲ?
ಲೋನ್ ಯಾವುದಿಲ್ಲ.
ಲೋನ್ ಯಾವುದಿಲ್ಲ.
ಇಲ್ಲ ಇಲ್ಲ.
2.70.
ಹ್ಞೂ.
2.70 ಫೈನಲ್ ಇದು?
ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀವಿ.
ಒಂದು 5-10 ಬಿಡ್ತೀರಾ?
ಹ್ಞೂ.
ಒಂದು 2.60ಕ್ಕೆ ಫೈನಲ್ ಆಗುತ್ತೆ.
ಹಾಂ ಅಣ್ಣ.
2013, ಓನರ್ ಎಷ್ಟಾದ್ರೆ ಬೈ?
ನಾಲ್ಕು ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಹ್ಞೂ, ಫ್ರೆಶ್ಶು, ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ಶು.
ಹೊಸಾಗಿ ಮಾಡಿಸಿದ್ದೀರಾ?
ಹಾಂ.
ತೊಟ್ಟಿ ಎಲ್ಲ ಹೊಸ್ದಾಗಿ ಹಾಕ್ಸಿದ್ದೀರಾ?
ತೊಟ್ಟಿ ಹೊಸ್ತು ಅಣ್ಣ, ಪೇಂಟಿಂಗ್ ಮಾಡಿಸಿದ್ವಿ ಈಗೆಲ್ಲ, ಗಾಡಿ ಕೆಲಸ ಮಾಡಿಸಿದ್ವಿ.
ಓಕೆ, ಈಗ ಫೈನಲ್ ಎಷ್ಟಾದ್ರೆ ಎರಡು?
60 ಅಣ್ಣ.
2.60 ಫೈನಲ್.
ಹ್ಞೂ, ಹೌದು ಅಣ್ಣ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಅಣ್ಣ, ಆಯ್ತು.
Thank you.